ಎಲ್ಲ ಸ್ವಾಮಿಗಳ ಜೀವನ ಹೆಂಗಂದ್ರ, ಕುಡ್ಡ ಹಿಟ್ಟು ಬೀಸೋದು, ನಾಯಿ ಹಿಟ್ಟು ತಿನ್ನೋದು. ಜಾತೀಯತೆ, ಸಂಬಂಧಿಕರ ಕಾಟದಿಂದ ಮಠಗಳೆಲ್ಲ ನೆರಳಕತ್ತಾವ. ಒಂದು ಮಠಕ್ಕೆ ಒಬ್ರು ಸ್ವಾಮಿಗಳಾಗುದಂದ್ರ ಅವ್ರ ಮನೆತನನ ಉದ್ಧಾರ. ಈ ಕಡೆಯಿಂದ ಭಕ್ತರು ತಂದು ಕೊಡೋದ ಕೊಡುದು, ಆ ಕಡೆಯಿಂದ ಅದು ಹಿಂದೆ ಸೋರುದ ಸೋರುದು.
ಕುಂದಗೋಳ ಪಟ್ಟಣದ ಜೆ.ಎಸ್.ಎಸ್.ವಿದ್ಯಾಪೀಠ ಆವರಣದಲ್ಲಿ ಶಿವಾನಂದ ಮಠದ ನೂತನ ಉತ್ತರಾಧಿಕಾರಿಯನ್ನಾಗಿ ಶಿವಾನಂದ ಮಹಾಸ್ವಾಮಿಗಳನ್ನು ನೇಮಕ ಮಾಡಲಾಗಿದೆ. ಈ ವೇದಿಕೆ ಮೇಲೆ ಇದ್ದಂತಹ ಗದಗಿನ ಶಿವಾನಂದ ಮಠದ ಸದಾಶಿವ ಮಹಾಸ್ವಾಮಿಗಳು ವಿವಿಧ ಮಠಾಧೀಶರನ್ನು ಕಾಲೆಳೆದ ಪ್ರಸಂಗ ಜರುಗಿದೆ. ಈ ವಿಷಯ ಭಕ್ತ ವಲಯದಲ್ಲಿ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಅದು ಏನಂತೀರಾ? ಹಾಗಾದರೆ ಈ ಸ್ಟೋರಿ ಒಮ್ಮೆ ನೋಡಿ.
ಕುಂದಗೋಳದ ಜೆ.ಎಸ್.ಎಸ್.ವಿದ್ಯಾಪೀಠದ ಆವರಣದಲ್ಲಿ ಜರುಗಿದ ಲಿಂಗೈಕ್ಯ ಶ್ರೀಗಳ ಪುಣ್ಯಾರಾಧನೆ, ನೂತನ ಶ್ರೀಮಠದ ಉತ್ತರಾಧಿಕಾರಿ ಹಾಗೂ ಪದವಿ ಕಾಲೇಜು ಉದ್ಘಾಟನಾ ಕಾರ್ಯಕ್ರಮವು ಓರ್ವ ಸ್ವಾಮೀಜಿ ಆಡಿದ ಮಾತಿನಿಂದಾಗಿ ತನ್ನ ದಿಕ್ಕು ದೆಸೆಯನ್ನೇ ಬದಲಾಯಿಸಿಕೊಂಡಿದೆ. ಪಟ್ಟಣದ ಶಿವಾನಂದ ಮಠದ ನೂತನ ಉತ್ತರಾಧಿಕಾರಿ ನೇಮಕ ಕಾರ್ಯಕ್ರಮದಲ್ಲಿ ಜಾತ್ಯತೀತ ಮಠವಾಗಿರುವ ಶಿರಹಟ್ಟಿಯ ಶ್ರೀ ಫಕೀರೇಶ್ವರ ಮಠದ ಶ್ರೀ ಫಕೀರ ಸಿದ್ದರಾಮ ಮಹಾಸ್ವಾಮಿಗಳು ಮಾತನಾಡಿ, ವೇದಿಕೆಯಿಂದ ನಿರ್ಗಮಿಸುತ್ತಲೇ ಇತ್ತ ವೇದಿಕೆ ಮೇಲಿದ್ದ ಗದಗ ಶಿವಾನಂದ ಮಠದ ಸದಾಶಿವಾನಂದ ಸ್ವಾಮೀಜಿ ಕಾರ್ಯಕ್ರಮದ ಉದ್ದೇಶವನ್ನೇ ಮರೆತು ಬಿಟ್ಟಿದ್ದಾರೆ. ತಮ್ಮ ಮಾತಿನ ಭರಾಟೆಯಲ್ಲಿ ಕೆಲವು ಮಠಗಳು ಪೀಠಾರೋಹಣ ಕಾರ್ಯಕ್ರಮ ಆಯೋಜಿಸಿ ಜನರಿಂದ ಹಣ ಕೀಳುತ್ತಿವೆ. ಕೋಟ್ಯಾಂತರ ಹಣ ಸಂಗ್ರಹವಾದ ನಂತರ ನಾಲ್ಕು ಜನರಿಗೆ ಅದರ ಜವಾಬ್ದಾರಿಯನ್ನು ನೀಡಿ ಮಜಾ ಮಾಡುತ್ತಾರೆ. ಮಠಾಧೀಶರು ತಮ್ಮ ಉತ್ತರಾಧಿಕಾರಿಯನ್ನಾಗಿ ತಮ್ಮ ರಕ್ತ ಸಂಬಂಧಿಗಳಾದ ಸಹೋದರ ಸಹೋದರಿಯರ ಮಕ್ಕಳನ್ನೇ ಆಯ್ದುಕೊಳ್ಳುತ್ತಾರೆ. ಹೀಗೆ ಸಾಕಷ್ಟು ಆದಾಯ ತರುವ ಮಠವನ್ನ ತಮ್ಮವರಿಗೆ ಬೇಕೆನ್ನುವ ಸ್ವಾಮಿಗಳೇ ಹೆಚ್ಚುತ್ತಿದ್ದಾರೆ ಎಂದರು.
ಎಂಥ ಬೇಕಾದಂಥ ಬಸವ ತತ್ವ, ಪರ್ಟಿಕ್ಯುಲರ್ಲಿ ಇದನ್ನೇ ಹೇಳ್ತೇನೆ ನಾನು, ಬಸವ ತತ್ವ ಹೇಳುವಂಥ ಸ್ವಾಮಿಗಳು ಅದಾರ ಅಂದ್ರು ಮರಿ ಮಾಡ್ಕೊಳ್ಳೋ ಹೊತ್ನ್ಯಾಗ ತಮ್ಮ ಮನೆತನ ಬಿಟ್ಟು ಒಟ್ಟ ಹೊರಗೆ ಹೋಗಂಗಿಲ್ಲ ಅವ್ರು. ನಿಮ್ಗಿಂತ ಅತುತು ಐತಿ ನಮ್ಮ ಕ್ಷೇತ್ರ. ನಿಮ್ಮ ಕ್ಷೇತ್ರ ಒಂದಿಟ್ಟು ಚಲೋ ಐತಿ, ನಮ್ಮ ಕ್ಷೇತ್ರ ಪೂರ ಹಾಳಾಗಿ ಹದಗೆಟ್ಟು ಹೊಂಟದ ಈಗ. ಬಸವ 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 ಅನ್ನೋದು, ಬಸವಣ್ಣನವರು ಜಾತ್ಯತೀತ ಸಮಾಜ ಕಟ್ಟಾಕ ಪರಿಶ್ರಮ ಪಟ್ಟರು, ನಮ್ಮದು ಜಾತ್ಯತೀತ ಮಠ ಅಂತ ಸಾರುವುದು. ಆದ್ರೆ ಮರಿ ಮಾಡ್ಕೊಳ್ಳೋ ಹೊತ್ನ್ಯಾಗ ಮಾತ್ರ ತಮ್ಮ ಸಂಬಂಧಿಕರನ್ನ ಮಾಡ್ಕೊಳ್ಳೋದು. ಒಮ್ಮೆ ಮರಿ ಮಾಡ್ಕೊಂಡ್ರು ಅಂದ್ರೆ ಶುರು ಆಯ್ತು ಅಲ್ಲಿಂದ ಸಣ್ಣಂಗೆ ಎಂಟ್ರಿ. ಎಲ್ಲಿಗೆ ಬಂದು ನಿಂದ್ರಾಕ ಚಾಲು ಆಕೈತೆ ಅಂದ್ರೆ, ಸ್ವಲ್ಪ ದಿವಸ ಆದ ಕೂಡಲೇ ಆ ಸ್ವಾಮಿಗಳ ಗಾಡಿ ಹೊಡ್ಯಾಕ ಡ್ರೈವರ್ದ ಕೊರತೆ ಬೀಳ್ತೈತಿ. ಡ್ರೈವರ್ಗಳು ಕಾಡ್ತಾರೆ ಸ್ವಾಮಿಗಳನ್ನ, ಅದು ಪಕ್ಕ ಎಲ್ಲ ಕಡೆ. ಡ್ರೈವರ್ಗಳು ಕಾಡಕತ್ರ ಅಂದ್ರೆ ಸಾವಕಾಶ ಸ್ವಾಮಿಗಳ ಅಣ್ಣನ ಮಗ ಮಠಕ್ಕೆ ಡ್ರೈವರ್ ಆಗಿ ಬರ್ತಾನೆ. ಅವ್ ಬಂದ ನಂತರ ಸ್ವಾಮಿಗಳದ್ದು ಒಂದಿಟ್ಟು ಊಟದ ಪ್ರಾಬ್ಲಮ್ ಚಾಲು ಆಕೈತಿ ಅಂತ ಹೇಳಿ ಸ್ವಾಮಿಗಳ ಅಣ್ಣನ ಏನು ಸ್ವಾಮಿಗಳಿಗೆ ಅಡಿಗೆ ಮಾಡಕ್ ಬರ್ತಾನೆ. ಅದಾದ ನಂತರ ಸ್ವಲ್ಪ ದಿವ್ಸಕ್ಕೆ ಮಠದ ಅಡ್ಮಿನಿಸ್ಟ್ರೇಷನ್, ಸ್ಕೂಲ್ ಅಡ್ಮಿನಿಸ್ಟ್ರೇಷನ್ ಹೊರಗಿನ ಮಂದಿ ಬಂದು ಹೋಗ್ತಂದ್ರೆ ಕಷ್ಟ ಹಿಡಿತೈತೆ ಅಂತ ತಿಳ್ಕೊಂಡು ಒಬ್ಬೊಬ್ಬರು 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 ಬರ್ತಾರ್ರಿ. ನಾನು ಭಾಳಷ್ಟು ಮಠಗಳು ಸಮೀಪದಿಂದ ನೋಡೀನಿ. ಅಟೆಂಡರ್ ಪೋಸ್ಟ್ ಇಂದ ಹಿಡ್ಕೊಂಡು ಪ್ರಿನ್ಸಿಪಾಲ್ವರೆಗೆ, ಕಾಲೇಜಿನ ಚೇರ್ಮನ್ರವರೆಗೆ ಎಲ್ಲರೂ ಒಂದೇ ಜಾತಿಯವರು ಇದ್ದುದು ನೋಡೀನಿ ನಾನು. ಒಟ್ಟ ಹೊರಗಿಂದ ಒಂದೂ ಇಲ್ಲ.
ಇನ್ನು ಮುಂದುವರೆದು ಮಾತನಾಡಿ, ಕಳೆದ ವರ್ಷ ನಡೆದ ವೀರಶೈವ ಲಿಂಗಾಯತ ಹೋರಾಟದಲ್ಲಿ ಒಂದು ಪಾರ್ಟಿ ಕಡೆ ಮಾವ, ಮತ್ತೊಂದು ಕಡೆ ಅಳಿಯ, ಅಣ್ಣ ತಮ್ಮ ಹೀಗೆ ಹಂಚಿಕೆ ಮಾಡಿಕೊಂಡು ತಮ್ಮ ರಾಜಕೀಯ ಲಾಭ ಮಾಡಿಕೊಂಡಿದ್ದಾರೆ. ಯಾರೂ ಕೂಡ ನಿಜವಾದ ಹೋರಾಟ ಮಾಡಲೇ ಇಲ್ಲ. ದಿಕ್ಕು ತಪ್ಪಿದ ಹೋರಾಟದಿಂದಾಗಿ ಸಮಾಜಕ್ಕೆ ಏನೂ ಲಾಭ ಆಗಲೇ ಇಲ್ಲ. ಒಟ್ಟಾರೆ ಹಲವು ಮಠಗಳು ದಿಕ್ಕು ತಪ್ಪಿವೆ. ಕೆಲವರು ಇದರ ಲಾಭವನ್ನು ಪಡೆದಿದ್ದಾರೆ. ಬಸವ ಧರ್ಮವು ಮಠ ಮಾನ್ಯವನ್ನ ಕರುಣಿಸಿಲ್ಲ, ಕೇವಲ ಹೆಸರಷ್ಟೇ ಎಂದ ಸದಾಶಿವಾನಂದ ಸ್ವಾಮಿಗಳು ಯಡೆಯೂರ ಸಿದ್ಧಲಿಂಗೇಶ್ವರರೇ ನಿಜವಾದ ಮಠದ ಪ್ರೇರಕರಾಗಿದ್ದಾರೆ ಎಂದರು.
ಒಂದು ವರ್ಷ ಪಟ್ಟಾಭಿಷೇಕ ಮಾಡ್ತೀವಿ ಅಂತ ಹೇಳಿ ತಿಳ್ಕೊಂಡು ಒಂದು 100 ಹಳ್ಳಿ ಒಳಗೆ ಏಕಕಾಲಕ್ಕೆ ತಿರುಗಾಡಕ್ಕೆ ಚಾಲೂ ಮಾಡಿಬಿಡುದು. ಒಂದು 30-40 ಮಂದಿ ಸ್ವಾಮಿಗಳನ್ನ ಕರ್ಕೊಂಡು ಎಲ್ಲರೂ ಕೂಡ ಅಟ್ಟು ರಾಜಕಾರಣಿಗಳ ಮನಿಮಾರೆಲ್ಲ ತಿರುಗಾಡಿ ಒಂದು 5-6 ಕೋಟಿ ರೂಪಾಯಿ ರೊಕ್ಕ ಗೊಳೆ ಮಾಡಿ, ನಾವು ಮತ್ತೇನು ಕಡಿಮೆ ಇರ್ತೀವ ವೇದಿಕೆ ಮೇಲೆ ಕೂತವ್ರು. ಈ ದೇವಪ್ಪನವ್ರು ಸರ್ ಅಂತವ್ರು ದೊಡ್ಡ ದೊಡ್ಡ ಮಂದಿ ಕಂಡ್ರಂದ್ರೆ ಇವರು ಅಂಥ ದೊಡ್ಡ ದಾನಿಗಳು, ಇಂಥ ದೊಡ್ಡ ದಾನಿಗಳು ಅಂತ ಡಬಲ್ ವೈಸರ್ ಪಂಪ್ ಹಾಕಿ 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 ಹವಾ ಹೊಡಿದೈತಿ. ಹೊಡೆದು ಆ ಬಳಕ ಎಲ್ಲ ಸಂಗ್ರಹ ಮಾಡೋದು. 5-6 ಕೋಟಿ ರೂಪಾಯಿ ಗೊಳೆ ಆತಂದ್ರ, ಹಾ ಇವತ್ತಿನ ಪೆಂಡಾಲ್ ಸೇವೆ ಒಬ್ಬರದು, ದಾಸೋಹ ಸೇವೆ ಒಬ್ಬರದು ಅಂತ ಹೆಂಗ ಖರ್ಚು ಹೊರಗೆ ದಾಟಿಸ್ಬೋದು ಅಂತ ವಿಚಾರ ಮಾಡೋದು. ಮೊದಲ ಕಾರ್ಯಕ್ರಮ ಮಾಡ್ತೀವತ್ತು ದೇಣಿಗೆ ಎತ್ತು. ಇಲ್ಲಿ ಕಳೆದ 2 ವರ್ಷ 3 ವರ್ಷದಿಂದ ಲಿಂಗಾಯತ ವೀರಶೈವ ಹೋರಾಟ ಚಾಲು ಆದ. ಲಿಂಗಾಯತ ವೀರಶೈವ ಹೋರಾಟ ಚಾಲು ಆದಾಗ ಲಿಂಗಾಯತ ಪರ ಹೋರಾಟಕ್ಕೊಂದು 100-200 ಮಂದಿ ಸ್ವಾಮಿಗಳು ಮುಂಚೂಣಿ ಒಳಗಿದ್ದರು. ಈ ಕಡೆ ವೀರಶೈವ ಪರವಾದ ಹೋರಾಟದಾಗ ಒಂದು 500-600 ಸಾವಿರ ತನ ಸ್ವಾಮಿಗಳು ಮುಂಚೂಣಿ ಒಳಗಿದ್ದರು. ವಿಚಿತ್ರ ಏನು ಅಂದ್ರ, ಈ ಕಡೆ ಇದ್ದವ್ರು ಮಾಮಾರೇ ಈ ಕಡೆ ಇರ್ತಾರೆ, ಈ ಕಡೆ ಇದ್ದವ್ರು ಅಳಿದೇವ್ರೇ ಆ ಕಡೆ ಇರ್ತಾರೆ. ಈ ಕಡೆ ಲಿಂಗಾಯತ ಹೋರಾಟಗಾರದ ಒಳಗೆ ಯಾರು ದೊಡ್ಡ ಸ್ವಾಮಿಗಳು ಇರ್ತಾರಲ್ಲ, ಅವ್ರ ಖಾಸ ಅಳಿಯನ ಈ ಕಡೆ ವೀರಶೈವ ಪರ ಹೋರಾಟದಾಗ ಮುಂಚೂಣಿ ಒಳಗಿರ್ತಾರೆ. ಈ ಕಡೆ ಯಾರು ಮಾಮ ಇರ್ತಾರ ಅವ್ರ ಹಳೆಯ ಈ ಕಡೆ ಇರ್ತಾರೆ, ಇಲ್ಲಾಂದ್ರೆ ಅಣ್ಣನ ಮಗಾರ ಇರ್ತಾರೆ, ಇಲ್ಲಾಂದ್ರೆ ತಮ್ಮನ ಮಗಾರ ಇರ್ತಾರೆ. ಇದಾದ ಬಳಿಕ ಕೆಲವೊಂದಿಷ್ಟು ಘಟನೆಗಳು ನಡೆದು, ನೀವೆಲ್ಲ ಸೂಕ್ಷ್ಮ ನೋಡ್ರಿ.
ಎರಡೂ ಕಡೆ ಇದ್ದವ್ರು ಅದಾರ.
ಹಾ, ಆ ಕಾರ್ಯಕ್ರಮದಾಗ ಇದ್ದವರು ಅದಾರ, ಈ ಕಾರ್ಯಕ್ರಮದಾಗ ಇದ್ದಾರ. ಅದಕ್ಕೆ ಮೊದಲೇ ಹೇಳಿದ್ದೆ ಅವ್ರಿಗೆ ಭಾಳ ಮಠಗಳ ಒಳಗ ಹೊರಗ ಎಲ್ಲ ಗೊತ್ತಿರ್ತೈತೆ ಅಂತ ಹೇಳಿ. ಮುಂದ ಈ ಘಟನೆ ನಡೆದ ಬಳಿಕ ಬಹಳಷ್ಟು ರಾಜಕಾರಣ ಎಲ್ಲ ನಡೀತು. ರಾಜಕಾರಣಿಗಳ ವೇದಿಕೆ ಮೇಲೂ ಹೇಳಿದ್ರು, ಈ ಲಿಂಗಾಯತ ಹೋರಾಟ ಅನ್ನೋದು ಒಂದು ಪ್ರೀ ಪ್ಲಾನ್, ನಾವು ಅದಕ್ಕೆ ಒಂದಿಷ್ಟು ಕೊಟ್ಟಿದ್ದೀವಿ, ಅದರಿಂದ ಅದು ನಡೀತು ಅಂತ. ಈಗ ಯಾವಾಗ ಯಾವಾಗ ಎಲೆಕ್ಷನ್ ಬರ್ತಾವ ಅವಾಗ ಪೇಪರ್ದಾಗ ಲೇಖನನು ಬರ್ತಾವು, ಲಿಂಗಾಯತ್ ಬೇರೆ ವೀರಶೈವ ಬೇರೆ ಅಂತ ಎಲ್ಲ ಚಾಲು ಆಕಾವ. ಅದೊಂದು ದೊಡ್ಡ ಮ್ಯಾಟರ್, ಬೇರೆ ಚರ್ಚೆ ಮಾಡೋದು. ಈ ಜಗದ್ಗುರು ಮತ್ತು ಮಠಾಧಿಪತಿತ್ವ ಇವ್ಯಾವು ಬಸವಣ್ಣವ್ರ ಕಾಲದಾಗ ಇರಲಿಲ್ಲ. ಇವನ್ನೆಲ್ಲ ಮಾಡಿದವರು ಯಡಿಯೂರು ಸಿದ್ಧಲಿಂಗೇಶ್ವರರು. ಲಿಂಗಾಯತ ಸಮಾಜವನ್ನ ಭದ್ರವಾದ ನೆಲೆಗಟ್ಟಿನಲ್ಲಿ ನಿಲ್ಲಬೇಕು ಅನ್ನುವಂಥ ಸದುದ್ದೇಶದಿಂದ ಮಾಡಿದವರು ಯಡಿಯೂರು ಸಿದ್ಧಲಿಂಗೇಶ್ವರ. ಆವಾಗ ಮಾಡಿದ ನಂತರದಲ್ಲಿ ಏನು ಶುರು ಆಯ್ತದು, ಇತ್ತೀಚಿನ ದಿನಮಾನದಾಗಂತೂ ಬಂದ ಈಗ ನಾವೇನು ಹೇಳಿದ್ವಿಲ್ಲ ಎರಡು ಮೂರು ಕೆಲಸ, ಇವು ಎರಡು ಮೂರು ಕೆಲಸ ಬಿಟ್ಟು ಉಳಿದದ್ದೆಲ್ಲವೂ ನಾವು ಮಾಡ್ತೀವಿ ಅಂತ ಹೊಂಟು ಬಿಡ್ತೀವಿ.
ಒಟ್ಟಾರೆಯಾಗಿ ತಮ್ಮ 40 ನಿಮಿಷದ ಭಾಷಣದಲ್ಲಿ ಮಠ ಮಾನ್ಯದ ವ್ಯವಸ್ಥೆಯನ್ನೇ ಜರಿದಿದ್ದು ಹಲವರ ಕಣ್ಣು ಕೆಂಪಾಗಿಸಿದೆ. ಅಚ್ಚರಿ ಎಂದರೆ ವೇದಿಕೆಯ ಮೇಲೆಯೇ ವಿಜಯಪುರ ಬಸವಲಿಂಗ ಮಹಾಸ್ವಾಮಿಗಳು ಸಹಿತ ಹಲವು ಮಾಜಿ ಶಾಸಕರು, ಗಣ್ಯರು ಉಪಸ್ಥಿತರಿದ್ದರು. ಒಟ್ಟಾರೆ ನಿನ್ನೆಯ ಕಾರ್ಯಕ್ರಮವು ಒಬ್ಬರನ್ನ ಜರಿದು ಮತ್ತೊಬ್ಬರನ್ನ ಅಟ್ಟಕ್ಕೇರಿಸಿದಂತಿತ್ತು ಎಂದು ಜನ ಮಾತನಾಡಿಕೊಂಡಿದ್ದು ವಿಶೇಷವಾಗಿತ್ತು. ಮಂಜುನಾಥ ಶಿವಕನವರ್, Chirayu Kannada TV, Kundgol.